ನನ್ನ ಪ್ರೀತಿಯ ಕರ್ನಾಟಕ ಜನತೆಗೆ ನಿಮ್ಮ ರಾಜವಂಶದ ಅಭಿಮಾನಿ ಕನ್ನಡಿಗ ಯೋಗಿ ಮಾಡುವ ನಮಸ್ಕಾರಗಳು. ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಮೊದಲಿಗೆ ಕನ್ನಡ ಅಂದ್ರೆ ಏನು, ಕನ್ನಡಕ್ಕೆ ಯಾವ ರೀತಿ ನಾವು ಅಭಿಮಾನಿಗಳಾದ್ವು ಅಂತ ಹೇಳ್ಬಿಡ್ತೀನಿ. ಕನ್ನಡ ಅಂದ್ರೆ ನನಗೆ ಅಲ್ಲ, ಸುಮಾರು ಕನ್ನಡ ಪರ ಹೋರಾಟಗಾರರು ಯಾರ್ಯಾರು ಆ, ಕನ್ನಡ ಪರ ಹೋರಾಟಗಾರರು ಇದ್ದಾರೆ, ಯಾರ್ಯಾರು ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ನನಗೆ ಗೊತ್ತಿರೋ ರೀತಿ ನನ್ನ ಇನ್ಕ್ಲೂಡ್ ಆಗಿ ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕನ್ನಡ ಅಂತ ಬೆಳೆದಂತ ಆ, ನಾವು ಅವರ ಅಭಿಮಾನಿಗಳಾಗಿ ಆ, ಕನ್ನಡಕ್ಕೆ ಪ್ರಾಣನೇ ಕೊಡಕ್ಕೆ ರೆಡಿಯಾಗಿರುವಂತಹ ಕನ್ನಡಿಗರು ನಾವು. ಅಂತದ್ರಲ್ಲಿ ಅವ್ರ ಅಭಿಮಾನಿಗಳೇ ಕನ್ನಡಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿ ಕನ್ನಡಕ್ಕೆ ಪ್ರಾಣ ಕೊಡ್ಬೇಕು ಅಂತ ಇರ್ಬೇಕಾದ್ರೆ, ಇನ್ನು ಅವ್ರ ಮಕ್ಕಳಿಗೆ ಯಾವ ರೀತಿ ಕನ್ನಡದ ಮೇಲೆ ಪ್ರೀ- ಪ್ರೀತಿ ಪ್ರೇಮ ಇರಬೇಕು. ಈ ಕನ್ನಡ ಪ್ರೀತಿನ ಸೋಕಾಳ್ ಕನ್ನಡಿಗರು, ಅಣ್ಣವ್ರ ಕುಟುಂಬನ ಆಗದೆ ಇರೋಂತಹ ಕಿ- ಕಿರಾತಕರು, ಚೇರ್ ಚಪಾತಿ ನನ್ನ ಮಕ್ಕಳು, ಫೇಕ್ ಐಡಿ ಚೇರ್ ಚಪಾತಿಗಳು ಅಂತ ಹೇಳ್ತೀನಿ ಅವ್ರಿಗೆ. ಅವ್ರೆಲ್ಲ ಕಾಮೆಂಟ್ಗಳು ಮಾಡ್ಕೊಂಡು ಕುಂತಿದ್ದಾರೆ. ಏನಂತ, ಕನ್ನಡಕ್ಕೆ ಶಿವಣ್ಣನ ಕೊಡುಗೆ ಏನು, ಮತ್ತೆ ಏಕವಚನದಲ್ಲಿ ಶಿವಣ್ಣನ ಪ್ರಶ್ನೆ ಮಾಡಕ್ ಬಿದ್ದಾರೆ. ಲೇ, ಒಂದ್ ಹೇಳ್ತೀನಿ ಕೇಳು, ರಾಜವಂಶದ ಅಭಿಮಾನಿಗಳು ಇನ್ನೂ ಬದುಕಿದೀವಿ. ಶಿವಣ್ಣ ಆಗ್ಲಿ, ಅಣ್ಣವ್ರ ಕುಟುಂಬಕ್ಕಾಗ್ಲಿ, ಏನೇ ಆದ್ರೂ ಧ್ವನಿ ಎತ್ತಕ್ಕೆ ನಾವಿದ್ದೇವೆ. ಯಾರ್ಯಾರೋ ಹೀರೋಗಳು ತಪ್ಪು ಮಾಡ್ದ ಮಾಡೋರ್ಗೆಲ್ಲ ಸಮರ್ಥನೆ ಮಾಡ್ಕೊಂಡು ಇರ್ಬೇಕಾದ್ರೆ, ಈ ದೇಶದಲ್ಲಿ ರಾಜಕೀಯ ವ್ಯಕ್ತಿಗಳು ತಪ್ಪು ಮಾಡಿದ್ರು ಸಮರ್ಥನೆ ಮಾಡ್ಕೊಂತಾರೆ. ಒಬ್ಬ ರೇಪಿಸ್ಟ್ ಮಾಡಿ ಜೈಲ್ಗೆ ಹೋಗಿದ್ರು ಅವನಿಗೆ ಸಮರ್ಥನೆ ಮಾಡ್ಕೊಂಡು ಜನಗಳಿರ್ಬೇಕಾದ್ರೆ, ಏನು ತಪ್ಪೇ ಮಾಡ್ದೇ ಇರೋ ನಮ್ ಶಿವಣ್ಣನ ಬಗ್ಗೆ ಮಾತಾಡಿದ್ರೆ ಬಿಡ್ತೀವಿ ಅನ್ಕೊಂಡಿದ್ದೀರಾ? ಮುಖ್ಯವಾಗಿ ಇಬ್ರು ಯೂಟ್ಯೂಬ್ ಚಾನಲ್ ಲೈ ಅಶ್ವವೇಗ ಮತ್ತೆ ಆ, ಏನೋ ಕನ್ನಡವನ್ನ ಪುತ್ರ ಸ್ಟಾರ್ ಅಂತೆ, ಆ ಕಚಡ ಬೋಳಿ ಮಗನಿಗೆ ಹೇಳಕ್ ಇಷ್ಟ ಬೀಳ್ತಾ ಇದ್ದೀನಿ. ಫಸ್ಟ್ ಆ ವಿಡಿಯೋನ ಡಿಲೀಟ್ ಮಾಡಿ, ತಪ್ಪಾಯ್ತು ಅಂತ ವಿಡಿಯೋ ಮಾಡ್ಬಿಡ್ರಿ ಇಬ್ರು. ಇಲ್ಲ ಅಂತಂದ್ರೆ ಯಾವ ರೀತಿ ಪರಿಣಾಮ ಇರುತ್ತೆ ಅಂತ ನಿಮ್ಗೆ ಶಿವಣ್ಣನ ಅಭಿಮಾನಿಗಳು ತೋರಿಸ್ಬೇಕಾಗುತ್ತೆ. ಏನಪ್ಪ ವಿಷಯ ಅಂತಂದ್ರೆ, ಈಗ ಹೋರಾಟ ಮಾಡ್ತಾ ಇದ್ರಲ್ಲ ಸ್ವಾಮಿ, ಕನ್ನಡ ಪರ ಹೋರಾಟಗಾರರಿಗಿಂತ ದೊಡ್ಡ ವ್ಯಕ್ತಿಗಳಾಗ್ಬಿಟ್ಟವ್ರೆ ಈ ಯೂಟ್ಯೂಬ್ ಚಾನಲ್ ಚೇಳ್ ನನ್ನ ಮಕ್ಕಳು ಮತ್ತೆ ಈ ಫೇಕ್ ಐಡಿ ಚೇಳ್ ಚಪಾತಿ ನನ್ನ ಮಕ್ಕಳು. ಯಾವ ರೀತಿ ಅಂದ್ರೆ, ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದಾರೆ. ಯಾವ್ದಕ್ಕೋಸ್ಕರ ಹೋರಾಟ ಮಾಡ್ತಾ ಇದಾರೆ? ಮೊನ್ನೆ ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಶಿವಣ್ಣನ ಕರೆಸಿ ಆ ಜಾಗದಲ್ಲಿ ಕನ್ನಡದಿಂದನೇ ಹುಟ್ಟಿದ ತ- ಆ, ತಮಿಳಿನಿಂದನೇ ಹುಟ್ಟಿದ ಕನ್ನಡ ಅಂತ ಹೇಳಿ ಆ, ಸ- ನಮ್ ಕನ್ನಡಕ್ಕೆ ಅವಮಾನ ಮಾಡಿದಾನಲ್ಲ, ಅವನ ವಿರುದ್ಧ ಹೋರಾಟ ಮಾಡ್ತಾ ಇದಾರೆ. ಅವ್ರಿಗಿಂತ ದೊಡ್ಡವರ ನೀವು? ಶ- ಕಮಲ್ ಹಾಸನ್ ಅವರು ತಪ್ಪು ಅಂತ ಹೇಳ್ಬಿಟ್ಟು ಕಮಲ್ ಹಾಸನ್ ಅವ್ರ ಮಾಡ್ತಾ ಇದ್ದಾರೆ. ಶಿವಣ್ಣ ತಪ್ಪು ಆಗಿದ್ರೆ ಕನ್ನಡ ಪರ ಹೋರಾಟಗಾರರು ಶಿವಣ್ಣನ ಕೇಳಿರೋರು. ಏನಾಗ್ಬಿಟ್ಟಿದೆ ಪ್ರಶ್ನೆ ಅಂತಂದ್ರೆ, ಆ ಸ್ಪಾಟ್ ಅಲ್ಲಿ ಶಿವಣ್ಣ ಇದ್ರಂತೆ, ಇವನ್ ಕಮಲ್ ಹಾಸನ್ ಹಂಗ ಹೇಳಿದ್ನಂತೆ, ಆದ್ರೂ ಶಿವಣ್ಣ ಕ್ವಶನ್ ಮಾಡಿಲ್ಲ. ಏನಕ್ಕೆ ಅಂದ್ರೆ ಅವ್ನ್ ತಮಿಳ್ನಾಡಲ್ಲಿ ಹುಟ್ಟದ, ಅದರಿಂದ ತಮಿಳು ಪ್ರೇಮ ಹಂಗೆ ಅಂತ. ಇಲ್ಲಿರೋ ಕನ್ನಡ ಮ, ಪ್ರೀತಿ ಇರೋರು ಎಷ್ಟು ಜನ ಕನ್ನಡಕ್ಕೋಸ್ಕರ ಪ್ರಾಣ ಕೊಡ್ತಾ ಇದ್ದೀರಾ? ಎಷ್ಟು ಜನ ಕನ್ನಡ ಸಿನಿಮಾನೇ ನೋಡ್ತಾ ಇದ್ದೀರಾ? ನೀವೆಲ್ಲ ಮಾಡ್ತಾ ಇರೋದೇನ್ ಗೊತ್ತಾ? ಕನ್ನಡ ಸಿನಿಮಾ ಹಾಳು ಮಾಡಂತ ಫೇಕ್ ಐಡಿ ಚೇಡ್ ಚಪಾತಿ ನನ್ನ ಮಕ್ಕಳ. ನೀವು ಕೂಡ ಫೇಕ್ ಐಡಿಗಳು ಇಟ್ಕೊಂಡು ಕಾಮೆಂಟ್ ಮಾಡೋರೇನೆ. ಕನ್ನಡದ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದ್ರೆ ನಾವು ಕನ್ನಡಕ್ಕೋಸ್ಕರ ಏನ್ ಪ್ರ- ಮಾಡಿದೀವಿ, ಏನ್ ದುಡ್ದಿದ್ದೀವಿ ಅನ್ನ ನಿಮ್ದೊಂದು ಫೋನ್ ನಂಬರ್ ಸಮೇತ ತೋರಿಸಿ. ಕನ್ನಡಕ್ಕೋಸ್ಕರ ಯಾರು ಕಾಮೆಂಟ್ ಮಾಡ್ತಾ ಇದೀರಾ, ಯೂಟ್ಯೂಬ್ ಚಾನಲ್ ಕುತ್ಕೊಂಡ್ ಮಾಡ್ತಾ ಇದೀರಲ್ಲ, ಕನ್ನಡಕ್ಕೋಸ್ಕರ ನಿಮ್ದು ಹೋರಾಟ ಏನಿದೆ ಅಂತ. ನಿಮ್ಮ ತೆವಳಿಗೆ ನೀವು ಆ, ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಅದರಿಂದ ಬರೋ ಹಣ ಸಂಪಾದನೆ ಮಾಡಕ್ಕೆ, ಸಬ್ಸ್ಕ್ರೈಬ್ ಜಾಸ್ತಿ ಮಾಡ್ಕೊಳಕ್ಕೆ, ಆ, ಕನ್ನಡ ಆ, ಯಾವ್ದೋ ಒಂದು ಚಾನ್ಸ್ ಸಿಕ್ತು ಅಂತ ಹೇಳೋದು, ಆ, ಸಿಕ್ತು ಅಂತ ಹೇಳ್ಬಿಟ್ಟು ಅನ್ನೋರ್ ವಿರೋಧಿಗಳಿಗೆಲ್ಲ ಒಂದ್ ರೀತಿ ವಿಡಿಯೋ ಮಾಡಿ ಆ, ಕೆಟ್ಟ ಕೆಟ್ಟದಾಗಿ ಏಕವಂಶದಲ್ಲಿ ಶಿವಣ್ಣನ ಬಗ್ಗೆ ಮಾತಾಡೋಷ್ಟು ತಾಕತ್ ಬೇಡ ಆಗ್ಬಿಟ್ಟಿದ್ಯಾ ನಿಮ್ಗೆ? ಮೀಸೆ ಕರೆಕ್ಟಾಗಿ ಇನ್ನು ಬೆಳೆದಿಲ್ಲ ನನ್ನ ಮಕ್ಕಳ ನಿಮ್ಗೆಲ್ಲ. ಶಿವಣ್ಣನ್ಗೆ ಆ, ಹೇಳ್ತಾ ಇಲ್ವಾ, ಅವ್ರು ಆಕ್ಟ್ ಮಾಡಿರೋ ಅಂತ ವಯಸ್ಸು, ಸಿನಿಮಾಗ್ ಬಂದು ಆಕ್ಟ್ ಮಾಡಿದ್ರಲ್ಲ, ಅಷ್ಟು ವಯಸ್ಸಾಗಿಲ್ಲ ನನ್ನ ಮಕ್ಕಳ ನಿಮ್ಗೆಲ್ಲ. ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ಅವ್ರ ಬಗ್ಗೆ ಪ್ರಶ್ನೆ ಮಾಡಂಗ ಆಗ್ಬಿಟ್ಟಿದ್ರಾ? ಲೈ, ಇಬ್ರು ಅಶ್ವವೇಗ ಕನ್ನಡವನ್ನ ಆ, ಪುತ್ರ ಸ್ಟಾರ್ ಅಂತೆ. ಇನ್ನ ನನ್ನ ಮಕ್ಕಳು ಇನ್ನೂ ಯಾವ್ದಾದ್ರು ಚಾನಲ್ ಇದಾವೆ, ಅವ್ರನ್ನೆಲ್ಲ ಹುಡುಕ್ತಾ ಇದ್ದೀನಿ. ಇಷ್ಟೆಲ್ಲ ಐತೆ ನಿಮ್ಗೆಲ್ಲ ಮಾರಿಯಪ್ಪ ನನ್ನ ಮಕ್ಕಳ. ಕನ್ನಡದ ಬಗ್ಗೆ ಪ್ರಶ್ನೆ ಮಾಡಿ, ನಿಮ್ ಕನ್ನಡದ ಬಗ್ಗೆ ಗೌರವ ಇದೆ. ಕಮಲ್ ಹಾಸನ್ ಮಾಡಿರೋದನ್ನ ಪ್ರಶ್ನೆ ಮಾಡ್ತಾ ಇದ್ರ ಮಾಡ್ರಿ, ಕಮಲ್ ಹಾಸನ್ಗೆ ಉಗಿರಿ, ತಪ್ಪು. ಅವ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕಾದ್ರೆ ನಡೀರಿ, ಅವನ ಬಗ್ಗೆ ಏನ್ ಹೋರಾಟ ಮಾಡ್ತೀರಾ ಕರೀರಿ, ಅದು ಹೋರಾಟಕ್ಕೆ ನಾವು ಬರ್ತೀವಿ. ಅದ್ ಬಿಟ್ಬಿಟ್ಟು ನಿಮ್ಮ ತೆವಳುಗಳಿಗೋಸ್ಕರ ರಾಜವಂಶ ಕಂಡ್ರೆ ಯಾರಿಗಾಗಲ್ಲ ಅವ್ರಿಗೆಲ್ಲ ನೀವು ಆಹಾರ ಮ- ರೀತಿ ವಿಡಿಯೋಗಳು ಮಾಡ್ಕೊಂಡು ಅವ್ರು ಕೆಟ್ಟ ಕೆಟ್ಟ ರೀತಿ ಕಾಮೆಂಟ್ಗಳು ಮಾಡೋ ರೀತಿ ವಿಡಿಯೋಗಳು ಮಾಡ್ಕೊಂಡು ಶಿವಣ್ಣನ ಬಗ್ಗೆ ಏಕವಂಶದಲ್ಲಿ ಮಾತಾಡ್ತಾ ಇದ್ದೀರಾ? ಶಿವಣ್ಣ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಅಲ್ಲಿ ಉದಾಹರಣೆ, ಕನ್ನಡ ಪರ ಹೋರಾಟಗಾರರು ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಇದುವರೆಗೂ ಯಾರು ಕೇಳ್ತಾ ಇರೋದು ಒಂದೇ, ಕಮಲ್ ಹಾಸನ್ ತಮಿಳಿಗೆ ತಮಿಳಿಂದ ಹುಟ್ಟಿದ ಕನ್ನಡ ಅಂತ ಹೇಳ್ತಾ ಇದಾರಲ್ಲ, ಅವ್ರ ಬಗ್ಗೆ ಮಾತ್ರನೇ ಶಿವಣ್ಣ ಆ, ಶಿವ- ನಮ್ಮ ಕನ್ನಡ ಪರ ಹೋರಾಟಗಾರ ಮಾ- ಹೋರಾಟ ಮಾಡ್ತಾ ಇರೋದು. ಅವ್ರಿಗಿಂತ ದೊಡ್ಡ ವ್ಯಕ್ತಿಗಳಾಗ್ಬಿಟ್ಟು ಕ್ವಶನ್ಗಳು ಮಾಡೋದ್ರಿಂದ ಎಷ್ಟೋ ಚೇಳ್ ಚಪಾತಿ ನನ್ನ ಮಕ್ಕಳೆಲ್ಲ ಕಾಮೆಂಟ್ಗಳು ಮಾಡ್ಕೊಂಡು ಶಿವಣ್ಣನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಾ ಇದಾರೆ. ಇನ್ನು ನನ್ನ ಮಕ್ಕಳೆಲ್ಲ ಯಾವ ರೀತಿ ಕಾಮೆಂಟ್ ಮಾಡೋ ನನ್ನ ಮಕ್ಕಳೆಲ್ಲ ಎಂತವ್ರು ಗೊತ್ತೇನಾ ಗೊತ್ತಾ? ನಮ್ಮ ಪ್ರೀತಿಯ ಕನ್ನಡಿಗರೇ, ಕನ್ನಡ ಸಿನಿಮಾನ ಹಾಳು ಮಾಡೋಂಥವ್ರು ಯಾವ ರೀತಿ ಗೊತ್ತಾ? ದರ್ಶನ್ ಅವ್ರ ಸಿನಿಮಾ ರಿಲೀಸ್ ಆದ್ರೆ ಚೆನ್ನಾಗಿದ್ರು ಸರಿ, ಕೆಟ್ಟದಾಗಿ ಚೆನ್ನಾಗಿಲ್ಲ ಅಂತ ಕಾಮೆಂಟ್ ಮಾಡೋರು. ಸುದೀಪ್ ಅವ್ರ ಸಿನಿಮಾ ರಿಲೀಸ್ ಆದ್ರು ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡೋರು. ಅಪ್ಪು ಬಾಸ್ದು ಆಗ್ಲಿ, ಯಶ್ ಅವ್ರದ್ದಾಗ್ಲಿ, ಈ ರೀತಿ ಸಿನಿಮಾ ಚೆನ್ನಾಗಿರೋ ಸಿನಿಮಾಗಳನ್ನೆಲ್ಲ.